ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವ್ಸ ನೋಡ್ರಿ ಬ್ರೇಕ್ಫಾಸ್ಟ್, ಮುಂಜಾನೆ ನಾಷ್ಟಾ ಅಂತೇಳಿ ನಾವು ಮಾಡ್ಬೇಕಂತ ಒಂದು ರೆಸಿಪಿ ತಯಾರು ಮಾಡೀನ್ರಿ. ಅದು ಯಾವ್ದತ್ ನಿಮಗೆ ಅನಿಸ್ತಿರ್ಬೇಕು, ನಾನು ಹೇಳ್ತೇನೆ ನೋಡ್ರಿ. ಈಗ ಇದು ಉಪ್ಪಿಟ್ಟು. ಯಾವ ಉಪ್ಪಿಟ್ಟು ಅಂದ್ರೆ ಈ ಸಜ್ಜಿಗೆ ರವಾ ಅಂತಾರಲ್ಲ, ಸದಕಿನ ರವಾ, ಜವಿಗೋಧಿ ರವಾ ಅಂತಾರ್ರಿ. ನಮ್ಮಲ್ಲಿ ಕರ್ನಾಟಕ ಇದು ಉತ್ತರ ಕರ್ನಾಟಕದಾಗ ಇದನ್ನ ಭಾಳ ಉಪಯೋಗ ಮಾಡ್ತಾರ್ರಿ. ಗೋಧಿ ಹುಗ್ಗಿ ಪಾಯಸ ಗೀಸ ಮಾಡ್ಬೇಕಾದ್ರ ಇದ ಇದ ಗೋಧಿಯನ್ನು ಉಪಯೋಗ ಮಾಡ್ತಾರೆ. ಸದಕಿನ ರವಾ ಸದಕ್ ಅಂತಾರ ಮತ್ತು ಜವಿ ಅಂತಾರ. ಇದು ನೀರಲ್ಲಿ ತೋಟದಾಗ ಬೆಳೀತಾರೆ, ನೀರಾವರಿ ಇಂದ ಬೆ ನೀರಾವರಿಯಿಂದ ಬಂದಿರ್ತೈತ್ರಿ ಇದು ಬೆಳಿ. ಅದಕ್ಕೆ ಏನ್ ಮಾಡ್ತಾರೆ ನಾವು, ಇದು ಎಲ್ಲಕ್ಕಿಂತ ಎಲ್ಲ ಗೋಧಿಗಿಂತಲೂ ಇದು ಶ್ರೇಷ್ಠವಾದದ್ರಿ. ಯಾವುದು ಜವಿ ಮತ್ತು ಜವಿ ಗೋಧಿ, ಜವಿ ಗೋಧಿ ಮತ್ತು ಸದಕಿನ ಗೋಧಿ ಅಂತ ಎರಡು ತರ ಕರೀತಾರೆ. ಕೆಲವು ಕಡೆ ಜವಿ ಗೋಧಿ ಅಂತಾರೆ, ಕೆಲವು ಕಡೆ ಸದಕಿನ ಗೋಧಿ ಅಂತಾರೆ. ಇದ್ರದ ಮಾಡಿದಂಥ ರವಾ, ಈ ರವಾ ಭಾರಿ ಪೌಷ್ಟಿಕ ರೀ ಎಲ್ಲರಿಗೆ ಮತ್ತು ಶಕ್ತಿಶಾಲಿ, ಎಲ್ಲ ಗೋಧಿಗಿಂತಲೂ ಶ್ರೇಷ್ಠವಾದದ್ರಿ. ಅದಕ್ಕೆ ಇವತ್ತಿನ ದಿವಸ ನಾ ಮುಂಜಾನೆ ನಾಷ್ಟಾಕ್ಕಂತ ಏನ್ ಮಾಡ್ತೀನಿ ರೀ, ಈ ಜವಿ ಗೋಧಿ ಅಥವಾ ಸದಕಿನ ಗೋಧಿ ರವದ ಉಪ್ಪಿಟ್ಟು ಮಾಡ್ತೇನೆ ರೀ. ಉಪ್ಪಿಟ್ಟು ಅಂದ್ರೆ ಏನ್ರಿ, ಖಾರ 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 ಹಾಕಿ ಮಾಡ್ತಾರಲ್ಲ ಅದು ಉಪ್ಪಿಟ್ಟು ರೀ. ಅದಕ್ಕೆ ಇದಕ್ಕೂ ಇದಕ್ಕೆ ಸಜ್ಜಕೂ ಮಾಡ್ತಾರ್ರಿ. ಇದು ಸಜ್ಜಿಗೆ ಮಾಡ್ತಾರೆ, ಸಜ್ಜಿಗೆ ಹೋಳಿಗೆ ಮಾಡ್ತಾರೆ, ಮತ್ತು ಹುಗ್ಗಿ ಗೋ ಗೋಧಿ ಅಕ್ಕಿ ಪಾಯಸನೂ ಮಾಡ್ತಾರೆ ಇದರಿಂದ ಏನ್ರಿ. ಮತ್ತು ಚಪಾತಿನೂ ಭಾರಿ ಬೆಸ್ಟ್ ಆಕಾವ್ರಿ ಮಾಡ್ರ. ಅದಕ್ಕೆ ನಮ್ಮಲ್ಲಿ ಉತ್ತರ ಕನ್ನಡದಾಗ ಇದನ್ನ ಭಾಳ ಉಪಯೋಗ ಮಾಡ್ತಾರೆ ಈ ಗೋಧಿಯನ್ನ. ಅದಕ್ಕೆ ಇವತ್ತು ವಿಶೇಷವಾಗಿ ನಾ ಇವತ್ತು ದಿವಸ ಈ ಉಪ್ಪಿಟ್ಟ ಮಾಡ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಬೆಂಬಲ ಸದಾ ನಮ್ಮ ಮೇಲೆ ಇರ್ಲಿ ಅಂತ ಹೇಳ್ತಾ ಇವತ್ತು ದಿವಸ ಸದಕಿನ ಗೋಧಿ ರವದ ಉಪ್ಪಿಟ್ಟ ಮಾಡೋ ವಿಧಾನ ಹೇಳ್ತೀನಿ, ನೋಡೋಣ ಬನ್ನಿ. ಈ ಗ್ಲಾಸ್ನಿಂದ ಒಂದು ಗ್ಲಾಸ್ ರವಾ ತೊಗೊಂಡ್ರಿ ಈ ರೀತಿ ಇರ್ತೈತ್ರಿ. ಸದಕಿನ ಗೋಧಿ ರವಾ ಅಂದ್ರೆ ಈ ರೀತಿ ಇರ್ತೈತ್ರಿ ಏನ್ರಿ. ಇದನ್ನ ಏನ್ ಮಾಡ್ತೀನಿ ಈಗ ಚೆನ್ನಾಗಿ ಹುರ್ಕೋತೀನಿ ರೀ. ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ. ಎಣ್ಣೆ ಹಾಕಿ ಹುರಿದ್ರಿಂದ ಟೇಸ್ಟ್ ಬರ್ತೈತ್ರಿ. ನೀವು ಹಂಗನು ಹುರಿಬೋದು, ಆದ್ರೆ ಎಣ್ಣೆ ಹಾಕಿ ಹುರಿದ್ರಿಂದ ಭಾಳ ಚಲೋ ರೀ. ಸ್ವಲ್ಪ ಎಣ್ಣೆ ಹಾಕೊಂಡ ಹುರಿತೀನಿ ರೀ. ಸಾವಕಾಶವಾಗಿ ಹುರಿ ಇಟ್ಕೊಂಡು ಹುರಿಬೇಕ್ರಿ, ಹೊತ್ತಬಾರ್ದು ಏನ್ರಿ. ಹೊತ್ತಲಾರ್ದಂಗ ಹುರ್ಕೋಬೇಕ್ರಿ. ಇದು ಕಲರ್ ಚೇಂಜ್ ಆಕತ್ರಿ ಮತ್ತು ಸ್ಮೆಲ್ ಬರಾಕತ್ತೈತಿ ಹುರಿದಿದ್ದು ಏನ್ರಿ, ಭಾರಿ ಸ್ಮೆಲ್ ಬರಾಕತ್ತೈತಿ ಹುರಿದಿದ್ದು ಗೊತ್ತಾಕತ್ತಿ. ವಾಸನೆ ಮೇಲೂ ಗುರ್ತು ಹಿಡಿಬಹುದು. ಆಮೇಲೆ ಇದರ ಕಲರ್ ಚೇಂಜ್ ಆಕತ್ರಿ. ಹೆಂಗ್ ಹುರಿತೈತೋ ಹಂಗ ಚೇಂಜ್ ಆಕೋತ ಹೋಗತ್ತೆ, ಅದ್ರ ಮೇಲೆ ನಿಮ್ಗೆ ಗೊತ್ತಾಕತ್ರಿ. ಸಣ್ಣ ಉರಿ ಇಟ್ಕೊಂಡ ಹುರಿಯಾಕತ್ತೀನ್ರಿ. ನೋಡಿ ಸ್ನೇಹಿತರೆ, ಈಗ ಸ್ಮೆಲ್ ಬರಾಕತೈತಿ ರವಾ ಹುರಿದಿದ್ದು. ಮತ್ ನೋಡ್ರಿ ಕಲರ್ ಚೇಂಜ್ ಆಗತೈತಿ ಏನ್ರಲ್ಲ, ನೋಡ್ರಿ ಕಲರ್ ಚೇಂಜ್ ಆಗೈತ್ರಿ. ಈಗ ಸ್ಟೋವ್ ಬಂದ್ ಆರಿಸ್ತೀನಿ. ಈಗ ಒಗ್ಗರಣೆ ತಯಾರು ಮಾಡ್ಕೋತೀನಿ ಸ್ನೇಹಿತರೆ. ಈಗ ರವಾ ಹುರಿದ ಬಾಜು ತೆಗೆದಿಟ್ಟೇನ್ರಿ. ಈಗ ಏನ್ ಮಾಡ್ತೇನ್ರಿ, ಒಂದಿಷ್ಟು ಎಣ್ಣೆ ಹಾಕೋತಿ. ಎಣ್ಣೆ ಪ್ರಮಾಣ ಸ್ವಲ್ಪ ಜಾಸ್ತಿ ಹಾಕಿರ್ರಿ ಟೇಸ್ಟ್ ಚಲೋ ಆಕತ್ರಿ ಏನ್ರಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹೆಚ್ಚು ಉಪಯೋಗ ಮಾಡ್ಬೇಕ್ರಿ. ಅಂದ್ರ ಈಗ ಎಷ್ಟು ಎಣ್ಣೆ ಹಾಕ್ತಿವೋ, ಎಷ್ಟು ರವಾ ಹುರ್ಕೋತೀವೋ ಅಷ್ಟು ಟೇಸ್ಟ್ ಚಲೋ ಬರುತ್ತೆ ರೀ. ಎಣ್ಣೆ ಕಾಯಕ್ಕೆ ಇಟ್ಟೀನ್ರಿ. ಈಗ ಅದಕ್ಕೆ ಏನೇನು ಬೇಕು ಅನ್ನೋ ಪದಾರ್ಥಗಳು ಒಂದೊಂದು ತೋರಿಸಿ ಹಾಕ್ತೀನಿ ರೀ.
ನೋಡ್ರಿ, ಎಣ್ಣೆ ಕಾದತ್ತಿಲ್ಲ ನೋಡ್ಬೇಕು. ಒಂದ್ ಎರಡು ಕಾಳು ಸಾಸಿವೆ ಹಾಕಿ ನೋಡ್ರಿ ಗೊತ್ತಾಕತ್ರಿ. ಆ ಸಾಸಿವೆ ಸಿಡ್ಯಾಕ ಹತ್ಬೇಕ್ರಿ. ಸಿಡ್ಯಾಕತ್ತಂದ್ರೆ ಎಣ್ಣೆ ಕಾದತ್ತ ತಿಳ್ಕೊಬೇಕ್ರಿ. ಆಮೇಲೆ ಸ್ಟೋವ್ ಕಡಿಮೆ ಇಟ್ಕೋಬೇಕ್ರಿ ಅವಾಗ. ಎಲ್ಲ ಸಾಸಿವೆ ಜೀರಿಗೆ ಹೊತ್ತಿ ಬಿಡ್ತಾವ್ರಿ. ಈಗ ನೋಡ್ರಿ, ಈಗ ಸ್ವಲ್ಪ ಕಡಿಮೆ ಮಾಡ್ಕೊಂಡೇನ್ರಿ. ಈಗ ಎಣ್ಣೆ ಕಾದತ್ರಿ. ಈಗ ಚಟ್ ಪಟ್ ಚಟ್ ಸಿಡ್ಯಾಕತ್ತಲ್ರಿ. ಒಂದು ಸ್ಪೂನ್ ಅಷ್ಟು ಟೀ ಸ್ಪೂನ್ ಅಷ್ಟ ಆ ಸಾಸಿವೆ ಹಾಕೀನ್ರಿ. ಆಮೇಲೆ ಅದೇ ಪ್ರಕಾರ ಜೀರಿಗೆ ಕೂಡ ಒಂದು ಟೀ ಸ್ಪೂನ್ ಅಷ್ಟು ಜೀರಿಗೆ ಹಾಕ್ತೇನ್ರಿ, ಅಜ್ಮಾಸ ಏನ್ರಿ. ಆಮೇಲೆ ಇದಕ್ಕೆ ಬೇಕಾಗುವಂಥ ಸ್ವಲ್ಪ ಒಗ್ಗರಣೆ ಕಾ ಕಾಳು ಅಂತಾರಲ್ಲ, ಸ್ವಲ್ಪ ಕಡ್ಲಿ ಬೇಳೆ ಒಂದು ಸ್ಪೂನ್ ಹಾಕ್ತೇನೆ ರೀ. ಏನ್ರಿ, ಉದ್ದಿನ ಬೇಳೆ ಒಂದು ಸ್ಪೂನ್ ಹಾಕೋತೇನೆ ರೀ, ಅಜ್ಮಾಸ ಏನ್ರಿ. ಈಗ ಏನು ಮಾಡ್ತೀನಿ, ಒಂದು ಸಲ ಕೈ ಆಡ್ಸ್ಕೊತೀನಿ ರೀ ಎಲ್ಲ. ಮತ್ತು ಉದ್ದಿನ ಬೇಳೆ ಕಡ್ಲಿ ಬೇಳೆ ಹೊತ್ತಲಾರ್ದಂಗೆ ನೋಡ್ಕೋಬೇಕ್ರಿ. ಅಕಸ್ಮಾತ್ ಉದ್ದಿನ ಬೇಳೆ ಹೊತ್ತಿದ್ರೆ ನಾವು ತಿನ್ನು ಮಾಡಿದಂಥ ಪದಾರ್ಥದಾಗ ಉದ್ದಿನ ಬೇಳೆಯಿಂದ ಕೈ ಕೈ ಅಂತ ಬರಾಕತ್ತದ್ರಿ. ಸ್ವಲ್ಪ ಕೇಸರಿ ಕಲರ್ ಹಾಕ ಆಗ್ತೈತೆ ಅನ್ನೋಕನ. ಈಗ ನೋಡ್ರಿ, ಈಗ ಈಗ ಮೆಣಸಿನ್ಕಾಯಿ ಕರಿಬೇವು ಹಾಕ್ತೇನೆ ರೀ. ಈ ಮೆಣಸಿನ್ಕಾಯಿ ಕರಿಬೇವು ಹಾಕೋದ್ರಿಂದ ಉದ್ದಿನ ಬೇಳೆ ಕಡ್ಲಿ ಬೇಳೆ ಲಘು ಬೆಂದು ಬಂದ್ಬಿಡ್ತಾವ್ರಿ, ಲಘು ಕಲರ್. ಅದಕ್ಕೆ ನಾವು ಉರಿ ಕಡಿಮೆ ಇಟ್ಕೊಂಡು ಸಾಧ್ಯ ಆದಷ್ಟ ಅದನ್ನೇ ಹಾಕ್ಬೇಕ್ರಿ. ಈಗ ನೋಡ್ರಿ, ಕಲರ್ ಚೇಂಜ್ ಆತಿಲ್ರಿ. ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕಿದ ತಕ್ಷಣ ಅವು ಉದ್ದಿನ ಬೇಳೆ ಕಡ್ಲಿ ಬೇಳೆ ಏನಕ್ಕಾವ್ರಿ, ಕಲರ್ ಚೇಂಜ್ ಆಕಾವ್ರಿ. ಅದು ನಾವು ಸ್ವಲ್ಪ ಲೇಟ್ ಮಾಡಿ ಹಾಕಿದ್ವು ಅಂದ್ರೆ ಅವು ಏನಕ್ಕಾವ್ರಿ, ಉದ್ದಿನ ಬೇಳೆ ಕರ್ಗಾಗಿ ಬಿಡ್ತದ್ರಿ. ಸ್ವಲ್ಪ ಒಗ್ಗರಣೆಗೆ ಅಂತ ನಾನು ಸ್ವಲ್ಪ ಹುರಿದಿಟ್ಟಂತ ಶೇಂಗಾ ಶೇಂಗಾ ಹಾಕೋತೀನಿ. ಸ್ವಲ್ಪ ಶೇಂಗಾ ಹಾಕೋದ್ರಿಂದ ಟೇಸ್ಟ್ ಬರ್ತದ್ರಿ. ಶೇಂಗಾನು ಸ್ವಲ್ಪ ಹಾಕಿಂಡ್ರಿ ಒಂದು ಮುಷ್ಟಿಗೆ ಅಷ್ಟು ಅಜ್ಮಾಸ. ನಾವು ಯಾವ ಪ್ರಮಾಣ ಮಾಡ್ತೀವಿ ಆ ಪ್ರಮಾಣ ತಕ್ಕ ಎಲ್ಲ ಪದಾರ್ಥಗಳನ್ನ ಆ ಅಳತಿ ಪ್ರಕಾರ ತಗೋಬೇಕ್ರಿ. ನಾವು ಈ ಪ್ರಮಾಣಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಂಡೇನ್ರಿ. ಈಗ ಈಗ ಸ್ವಲ್ಪ ಉರಿ ಇದು ಮಾಡ್ಕೋತೇನ್ರಿ. ಈಗ ನೋಡ್ರಿ, ಈಗ ಈಗ ಏನದ, ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಟೀನಿ ರೀ. ಈರುಳ್ಳಿ ಕೂಡ ಹಾಕೋತೇನ್ರಿ. ಈಗ ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಟೀನಿ ರೀ. ಈರುಳ್ಳಿ ಹಾಕಿ ಸ್ವಲ್ಪ ಚೆನ್ನಾಗಿ ಈಗ ಉರಿ ಜೋರು ಮಾಡ್ರಿ ನಡೀತದ್ರಿ. ಈಗ ಯಾಕೆ ಈರುಳ್ಳಿ ಹಾಕೈತಲ್ಲ ನೋಡ್ರಿ, ಉದ್ದಿನ ಬೇಳೆ ಕಡ್ಲಿ ಬೇಳೆ ಕಲರ್ ತಾನು ಚೇಂಜ್ ಆಗ್ಯಾವಲ್ರಿ. ಅದಕ್ಕೆ ನಾವೇನ್ ಮಾಡ್ಬೇಕ್ರಿ, ಹಾಕುವಾಗ ಪಟ್ಟಣ ಹಾಕ್ಬೇಕು. ಲೇಟ್ ಮಾಡಿ ಹಾಕಿದ್ರೆ ಉದ್ದಿನ ಬೇಳೆ ಕರಗಾಗಿ ಬಿಡ್ತಾವ, ಹೊತ್ತಿ ಬಿಡ್ತಾವು. ಅದಕ್ಕೆ ಕೈ ಬರ್ಲಾರ್ದಂಗೆ ನೋಡ್ಬೇಕ್ರಿ. ಸೌತೆಕಾಯಿ ಸಣ್ಣಗೆ ಹೆಚ್ಚಿಟ್ಟಿನಿ ರೀ, ಅದನ್ನು ಸ್ವಲ್ಪ ಹಾಕೋತೀನಿ ರೀ. ಆಮೇಲೆ ಇದೇ ಪ್ರಕಾರ ಕ್ಯಾರೆಟ್ ಕ್ಯಾರೆಟ್ ಕೂಡ ಹೆಚ್ಚಿಟ್ಟಿನಿ ರೀ, ಅದನ್ನು ಹಾಕೋತೇನೆ ರೀ. ಒಂದ್ಸಲ ಮತ್ತೆ ಕ್ಯಾರೆಟ್ಸ್ಕೊತೀನಿ ರೀ. ಈಗ ಚೆನ್ನಾಗಿ ಅದು ಮಿಕ್ಸ್ ಆಗ್ಬೇಕು. ಇಲ್ಲಿ ನೋಡಿ, ಈ ರೀತಿ ಉರಿ ಜೋರದ ಈಗ ಹೈ ಇಟ್ಟಿನಿ, ಹೊತ್ತಂಗಲ್ಲ. ಯಾಕಂದ್ರೆ ಇದು ನೀರು ಬಿಡ್ತಿರ್ತೈತಲ್ಲ, ಮತ್ತು ಸೌತೆಕಾಯಿ ಮತ್ತು ಕ್ಯಾರೆಟ್ ಅದಕ್ಕೆ ಹೊತ್ತುದಿಲ್ಲ ನೋಡ್ರಿ. ಈಗ ಸ್ವಲ್ಪ ಶುಂಠಿ, ಹಸಿ ಶುಂಠಿ, ಹಸಿ ಅಲ್ಲ ಅಂತಾರಲ್ಲ, ಅದನ್ನು ಕೂಡ ಹೆರ್ದಿಟ್ಟಿನಿ, ಅದನ್ನು ಸ್ವಲ್ಪ ಹಾಕೋತೀನಿ ರೀ. ಮತ್ತು ಯಾವಾಗಲೂ ನಾವು ಅಡುಗೆಗೆ ಅಲ್ಲ ಅಲ್ಲ ಹಸಿ ಶುಂಠಿಯನ್ನು ಉಪಯೋಗ ಮಾಡ್ಬೇಕ್ರಿ. ಅದಕ್ಕೆ ಏನಾಕತ್ತಂದ್ರೆ ನಮ್ಮ ಶರೀರದಲ್ಲಿರುವಂಥ ಪಿತ್ತು ಕಫ ಇದ್ದ ಇದು ಅದು ನಿವಾರಣೆ ಆಕೈತಿ ಮತ್ತು ಅದರಿಂದ ಡೈಜೆಷನ್ ಕೂಡ ಚಲೋ ಆಕತ್ರಿ. ಹಸಿ ಅಲ್ಲ ಹಸಿ ಶುಂಠಿ ಉಪಯೋಗ ಮಾಡೋದ್ರಿಂದ ಅದಕ್ಕೆ ಅದನ್ನ ಉಪಯೋಗ ಮಾಡ್ಬೇಕ್ರಿ.
ಈಗ ನೋಡ್ರಿ, ಈಗ ಈಗ ಎಲ್ಲ ಮಸಾಲೆಗೆ ಸ್ವಲ್ಪ ಅರಿಶಿನ ಪುಡಿ ಹಾಕೋತೀನಿ ರೀ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಬೇಕು. ಅರಿಶಿನ ಪುಡಿ ಹಾಕ ಹಾಕ್ಬೇಕಂದ್ರೆ ಅರಿಶಿನ ಪುಡಿ ಕಲರ್ ಬರೋ ಮತ್ತು ದೇಹಕ್ಕೆ ಉಪಯೋಗ ಆಕತ್ರಿ. ನಾವು ಈಳಿಗೆಯಿಂದ ಇವೆಲ್ಲ ಕಾಯಿಪಲ್ಯಗಳು ಹಚ್ಚಿರ್ತೀವಲ್ಲ, ಅದರಿಂದ ಒಂದ್ ಸಲ ಇದಾಗ್ತಿರ್ತೈತಿ. ಆಗ್ಬಾರ್ದತ್ತೆ ನೀವು ಏನ್ ಮಾಡ್ಬೇಕು, ಅರಿಶಿನ ಪುಡಿಯನ್ನ ಅಡಿಗೆಯಲ್ಲಿ ಉಪಯೋಗ ಮಾಡ್ಬೇಕ್ರಿ. ಅದರಿಂದ ನಮ್ಗೆ ಯಾವುದೇ ಪದಾರ್ಥ ಹೋಳಿದ್ದು ಹೆಚ್ಚಿದ್ದು ಪರಿಣಾಮ ನಮ್ಮ ಶರೀರ ಮೇಲೆ ಆಗಂಗಿಲ್ರಿ. ಅದಕ್ಕೆ ಏನ್ ಮಾಡ್ತೀವಿ, ಈಗ ಒಂದ್ ಗ್ಲಾಸ್ ನಿಂದ ಈಗ ನೀರ್ ಹಾಕೋದು ಸ್ವಲ್ಪ ಉರಿ ಸಣ್ಣ ಮಾಡ್ಕೋತೀನಿ ರೀ. ಎಲ್ಲ ಬೆಂದೈತಿ. ಈಗ ನೋಡಿ ಸ್ನೇಹಿತರೆ, ಒಂದು ಗ್ಲಾಸ್ ನಾನು ರವೆ ತೊಗೊಂಡೀನಿ. ಆ ರವೆಕ ಎರಡರಿಂದ ಎರಡೂವರೆ ಗ್ಲಾಸ್ ನೀರ್ ಹಾಕೋಬೇಕ್ರಿ. ಯಾಕೆ ಇವತ್ತು ಸ್ವಲ್ಪ ನೀರ ಜಾಸ್ತಿ ಇರ್ತೈತ್ರಿ. ನಿಮ್ಗೆ ಭಾಳ ಉದುರ್ಬೇಕಂದ್ರೆ ಕಡಿಮೆ ನೀರ್ ಹಾಕೋರಿ. ಮತ್ತೆ ನಿಮ್ಗೆ ಸ್ವಲ್ಪ ಮೆತ್ತಗೆ ಬೇಕಂದ್ರೆ ಕೆಲವು ಮಂದಿಗೆ ಮೆತ್ತಗೆ ಬೇಕಾಗ್ತದೆ. ಮೆತ್ತ ಬೇಕಾರಂದ್ರೆ ಸ್ವಲ್ಪ ಕಡಿಮೆ ಹಾಕ್ಬೇಕ್ರಿ, ಮೆತ್ತ ಹೆಚ್ಚಾಗ್ಬೇಕು. ಆಮೇಲೆ ನಮ್ಗೆ ಉದುರ್ಬೇಕಂದ್ರೆ ಸ್ವಲ್ಪ ಕಡಿಮೆ ನೋಡ್ರಿ, ಎರಡೂವರೆ ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆ ಹಾಕೊಂಡೇನ್ರಿ. ಈಗ ಎಲ್ಲಾನು ಹಾಕಿನಿ. ಸ್ವಲ್ಪ ಇನ್ನು ಹಾಕ್ಲಾರ್ದ ಏನಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕಾಗೈತ್ರಿ. ಉಪ್ಪು ಹಾಕಿಲ್ಲ ಮತ್ತು ಲಿಂಬೆಹಣ್ಣು ಹಿಂಡಿಲ್ಲ. ಮತ್ತು ಸದ್ಕಿನ ಗೋಧಿ ನಾವು ಉಪ್ಪಿಟ್ಟು ಮಾಡುವಾಗ ಲಿಂಬೆಹಣ್ಣ ಹುಂಚೆಹಣ್ಣ ಕಂಪಲ್ಸರಿ ಉಪಯೋಗ ಮಾಡ್ಬೇಕ್ರಿ. ಆ ಲಿಂಬೆಹಣ್ಣ ಹುಂಚೆಹಣ್ಣ ಉಪಯೋಗ ಮಾಡೋದ್ರಿಂದ ಅದ್ರ ಟೇಸ್ಟ ಇನ್ನೂ ಹೆಚ್ಚಿಗೆ ಬರ್ತೈತ್ರಿ. ಏನ್ರಿ ಈಗ ನೋಡ್ರಿ, ಸ್ವಲ್ಪ ಒಂದು ಚಿಟಿಕ ಹಿಂಗೆ ಹಾಕ್ತೇನೆ ರೀ. ಅಂದು ಮಸಾಲೆ ಉಪ್ಪಿಟ್ಟ ಇದು ಏನ್ರಿ, ಸ್ವಲ್ಪ ಉರಿ ಜೋರು ಮಾಡ್ಕೋತೀನಿ. ಈಗ ಸ್ವಲ್ಪ ಕೊತ್ತಂಬರಿ ಈಗೂ ಹಾಕ್ಬೋದು, ಬೇಡ ನಾವು ಉಪ್ಪಿಟ್ಟು ರೆಡಿ ಆದ ಬಳಿಕ ಮ್ಯಾಲ ಹಾಕ್ಬೋದು ರೀ. ಅದೇ ಪ್ರಕಾರ ಕೊಬ್ಬರಿ ಹೆರಿದಿಟ್ಟೀನಿ ರೀ, ಹಸಿ ಕೊಬ್ಬರಿ ಅದನ್ನೂ ಈಗ ಹಾಕ್ತೀನಿ. ನೀವು ಈಗೂ ಹಾಕೋಬೋದು, ಬೇಡಪ್ಪ ನಮ್ಗೆ ಇಷ್ಟ ಪ್ರಕಾರ ನಾವು ಮೇಲೆ ಹಾಕೊಂಡು ತಿನ್ಬೋದು ಏನ್ರಿ. ಈಗ ಒಂದು ಅರ್ಧ ಲಿಂಬೆಹಣ್ಣು ತೊಗೊಂಡೀನಿ ರೀ, ಅರ್ಧ ಲಿಂಬೆಹಣ್ಣು ಹಿಂಡ್ತೀನಿ ರೀ. ಇದಕ್ಕೆ ಬೀಜ ತೆಗೆದಿಟ್ಟಿನಿ ಏನ್ರಿ, ಅರ್ಧ ಲಿಂಬೆಹಣ್ಣು ಹಿಂಡ್ತೀನಿ. ಇದಕ್ಕೆ ಸಜ್ಜಿನ ಗೋಧಿ ಉಪ್ಪಿಟ್ಟಕ್ಕೆ ಏನದ್ರಿ, ಸಜ್ಜಿಗೆ ಅದಕ್ಕೆ ಜವಿ ಗೋಧಿ ಉಪ್ಪಿಟ್ಟಕ್ಕೆ ಕಂಪಲ್ಸರಿ ಹುಳಿ ಉಪಯೋಗ ಮಾಡ್ಬೇಕ್ರಿ, ಅಂದ್ರೆ ಟೇಸ್ಟ್ ಬರ್ತದ್ರಿ. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪ ರುಚಿಗೆ ತಕ್ಕಷ್ಟು ಉಪ್ಪ ಮತ್ತು ಯಾವಾಗಲೂ ಉಪ್ಪು ಸ್ವಲ್ಪ ಕಡಿಮೆ ಪ್ರಮಾಣ ಉಪಯೋಗ ಮಾಡ್ಬೇಕ್ರಿ. ಹೆಚ್ಚಿಗೆ ಉಪ್ಪು ತಿನ್ನಬಾರ್ದ್ರಿ, ಅದಕ್ಕೆ ಕಡಿಮೆ ಪ್ರಮಾಣ ಉಪಯೋಗ ಮಾಡ್ಬೇಕು. ಈಗ ಹಾಕೀನಿ, ಇನ್ನೊಂದ್ಸಲ ಎಲ್ಲ ಕುದಿ ಬಂದ ಬಳಿಕ ಟೇಸ್ಟ್ ನೋಡ್ತೀನಿ ರೀ. ಟೇಸ್ಟ್ ನೋಡಿ ಸರಿ ಅಂತೂ ಸರಿ ಆಗ್ಲಿಲ್ಲ ಅಂದ್ರೆ ಮತ್ತೊಂದು ಸ್ವಲ್ಪ ಉಪ್ಪು ಹಾಕೋತೀನಿ. ಒಂದು ಲಿಂಬೆಹಣ್ಣು, ಅರ್ಧ ಲಿಂಬೆಹಣ್ಣಿಗೆ ಒಂದು ಚಮಚೆಯಷ್ಟು ನಾನು ಸಕ್ಕರೆ ಉಪಯೋಗ ಮಾಡೀನಿ ರೀ. ನೀವು ಬೇಕಂದ್ರೆ ಬೆಲ್ಲನೂ ಹಾಕ್ಬೋದು ರೀ. ಮತ್ತು ಇದಕ್ಕೆ ನೀವು ಟೊಮೆಟೊ ಉಪಯೋಗ ಮಾಡ್ಬೋದು, ಹುಂಚೆಹಣ್ಣು ಉಪಯೋಗ ಮಾಡ್ಬೋದು, ಲಿಂಬೆಹಣ್ಣು ಉಪಯೋಗ ಮಾಡ್ಬೋದು. ನಾ ಏನು ಮಾಡೀನಿ, ಲಿಂಬೆಹಣ್ಣು ಉಪಯೋಗ ಮಾಡೀನಿ ರೀ. ನೀವು ಬೇಕಂದ್ರೆ ಪೇಟೆಯಿಂದ ತಂದಂಥ ಇದು ಯಾವುದು ಟೊಮೆಟೊ ಟೊಮೆಟೊ ಕೂಡ ಹಾಕ್ಬೋದು ರೀ, ಅದಕ್ಕೂ ಟೇಸ್ಟ್ ಬರ್ತದೆ ರೀ. ನೀವು ಯಾವ್ದು ಲೈಕ್ ಆಕತ್ತೋ ಅದನ್ನ ಮಾಡಿ ಹಾಕ್ಬೋದು ರೀ. ಈಗ ಕುದಿ ಬರ್ತಾನೆ ಬಿಡ್ತೀನಿ ರೀ. ಈಗ ನೋಡ್ರಿ ಸ್ನೇಹಿತರೆ, ಕುದಿಯಾಕತ್ತೈತಿ. ಈಗ ಸ್ವಲ್ಪ ಉರಿ ಕಡಿಮೆ ಮಾಡ್ಕೋತೀನಿ ರೀ. ಅಂದ್ರ ಕಡಿಮೆ ಮಾಡಿ ಹಾಕ್ತೀನಿ ನೋಡ್ರಿ. ಈಗ ಹುರಿದತ್ತೀಗ ಚೆನ್ನಾಗಿ ಹುರಿದೇನ್ರಿ. ಏನ್ರಿ ಈಗ ಏನ್ ಮಾಡ್ತೀನಿ ರೀ, ತುಂಬ ಎಲ್ಲ ಕೈ ಆಡ್ಸ್ಕೊತೀನಿ ರೀ. ಇದು ನೀರ ಸ್ವಲ್ಪ ಜಾಸ್ತಿ ಇರ್ತದೆ ರೀ. ಈ ರವಕ್ಕ ನೀರ್ ಹೆಚ್ಚಬೇಕಾಗ್ತದೆ ರೀ. ಈಗ ಏನ್ ಮಾಡ್ತೀವಿ, ಮುಂದೆ ಎರಡು ನಿಮಿಷ ಮುಚ್ಚಿಡ್ತೀನಿ ರೀ. ಈಗ ಅಂದ್ರ ಉಮ್ಮುಗೊಳ್ಬೇಕದು, ಅದಕ್ಕೆ ಮುಚ್ಚಿಡ್ತೇನೆ ರೀ. ಹಾ ನೋಡ್ರಿ ಸ್ನೇಹಿತರೆ, ಉಪ್ಪಿಟ್ಟ ರೆಡಿ ಆಗೈತೆ ನೋಡ್ರಿ. ಈಗ ಏನ್ರಿ ಮುಚ್ಚಿನಿ ಯಾವ ರೀತಿ ಅಳ್ಳೈತಿ ನೋಡ್ರಿ. ಈಗ ಏನ್ರಿ ನಿಮ್ಗೆ ಇನ್ನೂ ಸ್ವಲ್ಪ ಉದುರ್ಬೇಕಂದ್ರ ನೀರ್ ಪ್ರಮಾಣ ಕಡಿಮೆ ಹಾಕೋಬಹುದು. ಮತ್ತೆ ಇದು ಅರಳ್ಬೇಕ್ರಿ. ಎಷ್ಟ್ ಅರಳ್ತೈತಿ, ಎಷ್ಟ್ ನಿಧಾನವಾಗಿ ನಾವು ಬೇಯಿಸ್ತೀವಿ ಅಷ್ಟ್ ಚಲೋ ಬರ್ತದ್ರಿ. ಹಾ ಈಗ ತೆಗೆದಿಡ್ತೇನ್ರಿ, ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೋತೇನ್ರಿ. ನೋಡ್ರಿ ಸ್ನೇಹಿತರೆ, ಜವಿ ಗೋಧಿ ಉಪ್ಪಿಟ್ಟ, ಸದಕಿನ ಗೋಧಿ ಉಪ್ಪಿಟ್ಟು ರೆಡಿ ಆಗೈತ್ರಿ. ಭಾರಿ ನೋಡ್ರಿ ಎಷ್ಟು ಇದಾಗೈತಿ ಏನ್ರಿ. ಅದ್ರ ಜೊತೆ ಕಾಂಬಿನೇಷನ್ ಮೊಸರು, ಮನೆಯಲ್ಲಿ ತಯಾರು ಮಾಡಿದಂಥ ಮೊಸರು ಇದು, ಯಾವ್ದೋ ಪಾಕೆಟ್ ಮೊಸರಲ್ಲ, ಡೇರಿ ಮೊಸರಲ್ಲ, ಮನೆಯಲ್ಲಿ ತಯಾರು ಮಾಡಿದಂಥ ಮೊಸರು ರೀ. ಭಾರಿ ಟೇಸ್ಟ್ ಐತಿ. ಸ್ವಲ್ಪ ನೋಡ್ತೀನಿ, ಟೇಸ್ಟ್ ನೋಡ್ತೀನಿ ರೀ. ಈಗ ಜವಿ ಗೋಧಿ ಉಪ್ಪಿಟ್ಟು ಅಗದಿ ಫಸ್ಟ್ ಕ್ಲಾಸ್ ರೆಡಿ. ನಮ್ಮ ಉತ್ತರ ಕರ್ನಾಟಕದ ಪ್ರಸಿದ್ಧ ಉಪ್ಪಿಟ್ಟು ಇದು ಏನ್ರಿ, ಎಲ್ಲ ರೈತರು ಇಷ್ಟಪಡುವಂತ ಉಪ್ಪಿಟ್ಟು ರೀ. ನೋಡ್ರಿ ಇವತ್ತು ಟೇಸ್ಟ್ ನೋಡ್ತೀನಿ ರೀ ಈಗ. ಹಾ ಬೆಸ್ಟ್ ಆಗೈತ್ರಿ, ಅಗದಿ ಹೂವಿನಂಗೆ ಅಳ್ಳೈತ್ರಿ ಏನ್ರಿ. ಸ್ವಲ್ಪ ಇದಕ್ಕ ಮೊಸರು ಒಂದಿಷ್ಟು ಸ್ವಲ್ಪ ಸೈಡ್ ಹಾಕೊಂಡ ಈ ರೀತಿ ಸ್ವಲ್ಪ ಮೊಸರು ಹಾಕೊಂಡು ಎಷ್ಟು ಬೇಕು ಅಷ್ಟಷ್ಟು ಹಾಕೊಂಡು ತಿಂದ್ರಿ ಭಾರಿ ಟೇಸ್ಟ್ ಆಕತ್ರಿ. ಇದು ನೋಡ್ರಿ, ಈ ರೀತಿಯಾಗಿ ಮೊಸರು ಜೊತೆಗೆ ತಿನ್ಬೋದ್ರಿ ಇದು. ಹ್ಮ್ ಬೆಸ್ಟ್ ಆಗೈತೆ ನೋಡ್ರಿ. ನೀವು ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನೀವು ಮನೆಯೊಳಗೆ ಈ ಜವಿ ಗೋಧಿ ಉಪ್ಪಿಟ್ಟ, ಸದಕಿನ ಗೋಧಿ ಉಪ್ಪಿಟ್ಟು ಮಾಡಿ ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ ಈ ಉಪ್ಪಿಟ್ಟಿನ ರೆಸಿಪಿಯನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.